ಓಂ ಶಾಂತಿ. ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಂದೆಯ ಸಕಾಶ್ ತೆಗೆದುಕೊಳ್ಳಲು ಸುಗಂಧಭರಿತ ಹೂವಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯ ನೆನಪಿನಲ್ಲಿ ಕುಳಿತು ಪ್ರೀತಿಯಿಂದ ಬಾಬಾರವರೊಂದಿಗೆ ಸಿಹಿ ಸಿಹಿಯಾದ ಮಾತುಗಳನ್ನಾಡಿ. ತಂದೆಯ ಸಕಾಶ್ ತೆಗೆದುಕೊಳ್ಳಲು ಸುಗಂಧಭರಿತ ಹೂವಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯ ನೆನಪಿನಲ್ಲಿ ಕುಳಿತು ಪ್ರೀತಿಯಿಂದ ಬಾಬಾರವರೊಂದಿಗೆ ಸಿಹಿ ಸಿಹಿಯಾದ ಮಾತುಗಳನ್ನಾಡಿ. ಪ್ರಶ್ನೆ: ತಂದೆಯನ್ನು ಎಲ್ಲ ಮಕ್ಕಳು ಕ್ರಮಾನುಸಾರವಾಗಿ ನೆನಪು ಮಾಡುತ್ತಾರೆ, ಆದರೆ ತಂದೆ ಯಾವ ಮಕ್ಕಳನ್ನು ನೆನಪು ಮಾಡುತ್ತಾರೆ? ತಂದೆಯನ್ನು ಎಲ್ಲ ಮಕ್ಕಳು ಕ್ರಮಾನುಸಾರವಾಗಿ ನೆನಪು ಮಾಡುತ್ತಾರೆ, ಆದರೆ ತಂದೆ ಯಾವ ಮಕ್ಕಳನ್ನು ನೆನಪು ಮಾಡುತ್ತಾರೆ? ಉತ್ತರ: ಯಾವ ಮಕ್ಕಳು ಬಹಳ ಪ್ರಿಯವಾಗಿದ್ದಾರೆ, ಯಾರಿಗೆ ಸೇವೆಯ ಹೊರತು ಮತ್ತೇನೂ ಹೊಳೆಯುವುದೇ ಇಲ್ಲ, ಯಾರು ಅತಿ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡುತ್ತಾರೆ, ಖುಷಿಯಲ್ಲಿ ಪ್ರೇಮದ ಕಂಬನಿಯನ್ನು ಸುರಿಸುತ್ತಾರೆ, ಅಂತಹ ಮಕ್ಕಳನ್ನು ತಂದೆ ಸಹ ನೆನಪು ಮಾಡುತ್ತಾರೆ. ತಂದೆಯ ದೃಷ್ಟಿ ಹೂಗಳ ಕಡೆ ಹೋಗುತ್ತದೆ. ಇಂತಹ ಆತ್ಮ ಬಹಳ ಒಳ್ಳೆಯದು. ಈ ಆತ್ಮ ಎಲ್ಲಿಯೇ ಸೇವೆಯನ್ನು ನೋಡಿದರೂ ಅಲ್ಲಿ ಓಡಿ ಹೋಗುತ್ತಿರುತ್ತದೆ, ಅನೇಕರ ಕಲ್ಯಾಣ ಮಾಡುತ್ತದೆ. ಅಂದ ಮೇಲೆ ತಂದೆ ಅವರನ್ನು ನೆನಪು ಮಾಡುತ್ತಾರೆ. ಓಂ ಶಾಂತಿ. ತಂದೆ ಕುಳಿತು ಎಲ್ಲ ಆತ್ಮಗಳಿಗೆ ತಿಳಿಸುತ್ತಾರೆ. ಶರೀರನೂ ನೆನಪಿಗೆ ಬರುತ್ತದೆ, ಅಂದ ಹಾಗೆ ಆತ್ಮನೂ ನೆನಪಿಗೆ ಬರುತ್ತದೆ. ಶರೀರದ ಹೊರತಾಗಿ ಆತ್ಮ ನೆನಪು ಮಾಡಲು ಸಾಧ್ಯವಿಲ್ಲ. ಈ ಆತ್ಮ ಒಳ್ಳೆಯದು, ಇವರು ಬಾಹರ್ಮುಖಿಯಾಗಿದ್ದಾರೆ, ಇವರು ಈ ಜಗತ್ತಿನ ಪರ್ಯಟನೆ ಇತ್ಯಾದಿಯನ್ನು ಮಾಡಲು ಬಯಸುತ್ತಾರೆ ಅಥವಾ ಆ ಜಗತ್ತನ್ನು ಮರೆತು ಹೋಗಿದ್ದಾರೆ ಎಂದು ತಿಳಿಯಲೂಬಹುದು. ಮೊದಲು ಅವರ ನಾಮರೂಪ ಎದುರಿಗೆ ಬರುತ್ತದೆ. ಇವರ ಆತ್ಮನನ್ನು ನೆನಪು ಮಾಡಲಾಗುತ್ತದೆ. ಇವರ ಆತ್ಮ ಒಳ್ಳೆಯ ಸರ್ವಿಸ್ ಮಾಡುತ್ತದೆ. ಇವರ ಬುದ್ಧಿಯೋಗ ಬಾಬಾರವರ ಜೊತೆ ಇದೆ. ಇವರಲ್ಲಿ ಈ ಈ ಗುಣ ಇದೆ. ಮೊದಲು ಶರೀರವನ್ನು ನೆನಪು ಮಾಡುವುದರಿಂದ ನಂತರ ಆತ್ಮ ನೆನಪಿಗೆ ಬರುತ್ತದೆ. ಮೊದಲು ಶರೀರ ನೆನಪಿಗೆ ಬರುತ್ತದೆ, ಏಕೆಂದರೆ ಶರೀರ ದೊಡ್ಡ ವಸ್ತು ಅಲ್ಲವೇ? ಅನಂತರ ಆತ್ಮ ಯಾವುದು ಸೂಕ್ಷ್ಮ, ಬಹಳ ಚಿಕ್ಕದಾಗಿದೆ, ಅದು ನೆನಪಿಗೆ ಬರುತ್ತದೆ. ಈ ದೊಡ್ಡ ಶರೀರದ ಮಹಿಮೆಯನ್ನೇನು ಮಾಡಲಾಗುವುದಿಲ್ಲ, ಆತ್ಮದ್ದೇ ಮಹಿಮೆ ಮಾಡಲಾಗುತ್ತದೆ. ಇವರ ಆತ್ಮ ಒಳ್ಳೆಯ ಸರ್ವಿಸ್ ಮಾಡುತ್ತದೆ. ಇವರ ಆತ್ಮ ಇವರಿಗಿಂತ ಉತ್ತಮವಾಗಿದೆ.
ಮೊದಲಂತೂ ಶರೀರ ನೆನಪಿಗೆ ಬರುತ್ತದೆ. ತಂದೆಯಂತೂ ಅನೇಕ ಆತ್ಮಗಳನ್ನು ನೆನಪು ಮಾಡಬೇಕಾಗುತ್ತದೆ. ಶರೀರದ ಹೆಸರು ನೆನಪಿಗೆ ಬರುವುದಿಲ್ಲ, ಕೇವಲ ರೂಪ ಎದುರಿಗೆ ಬರುತ್ತದೆ. ಇವರ ಆತ್ಮ ಎಂದು ಹೇಳುವುದರಿಂದ ಖಂಡಿತ ಶರೀರ ನೆನಪಿಗೆ ಬರುತ್ತದೆ. ಯಾವ ರೀತಿ ಈ ದಾದನ ಶರೀರದಲ್ಲಿ ಶಿವಬಾಬಾ ಬರುತ್ತಾರೆಂದು ತಿಳಿಯುತ್ತೀರಿ. ಇವರ ತನುವಿನಲ್ಲಿ ಬಾಬಾ ಇದ್ದಾರೆ ಎಂದು ತಿಳಿದಿದೆ. ಖಂಡಿತ ಶರೀರ ನೆನಪಿಗೆ ಬರುತ್ತದೆ. ನಾವು ಹೇಗೆ ನೆನಪು ಮಾಡುವುದು ಎಂದು ಕೇಳುತ್ತಾರೆ. ಶಿವಬಾಬರವರನ್ನು ಬ್ರಹ್ಮನ ತನುವಿನಲ್ಲಿ ನೆನಪು ಮಾಡುವುದೋ ಅಥವಾ ಪರಮಧಾಮದಲ್ಲಿ ನೆನಪು ಮಾಡುವುದೋ? ಅನೇಕರಿಗೆ ಪ್ರಶ್ನೆ ಉದ್ಭವಿಸುತ್ತದೆ. ಬಾಬಾ ಹೇಳುತ್ತಾರೆ, ನೆನಪಂತೂ ಆತ್ಮವನ್ನೇ ಮಾಡಬೇಕು, ಆದರೆ ಶರೀರ ಸಹ ಖಂಡಿತ ನೆನಪಿಗೆ ಬರುತ್ತದೆ. ಮೊದಲು ಶರೀರ, ನಂತರ ಆತ್ಮ. ಬಾಬಾ ಇವರ ಶರೀರದಲ್ಲಿದ್ದಾರೆ ಅಂದ ಮೇಲೆ ಖಂಡಿತ ಶರೀರ ನೆನಪಿಗೆ ಬರುತ್ತದೆ. ಇಂಥವರ ಶರೀರವನ್ನುಳ್ಳ ಆತ್ಮನಲ್ಲಿ ಈ ಗುಣ ಇದೆ. ಯಾರು ನನ್ನನ್ನು ನೆನಪು ಮಾಡುತ್ತಾರೆ? ಯಾರಲ್ಲಿ ಹೆಚ್ಚು ಗುಣ ಇದೆ? ಯಾವ ಯಾವ ಹೂವಿನಲ್ಲಿ ಸುಗಂಧವಿದೆ ಎಂದು ಬಾಬಾರವರು ಸಹ ನೋಡುತ್ತಿರುತ್ತಾರೆ. ಹೂವಿನೊಂದಿಗೆ ಎಲ್ಲರ ಪ್ರೀತಿ ಇರುತ್ತದೆ. ಹೂಗುಚ್ಛವನ್ನು ತಯಾರಿಸುತ್ತಾರೆ. ಅದರಲ್ಲಿ ರಾಜ, ರಾಣಿ, ಪ್ರಜೆ, ಭಿನ್ನ ಭಿನ್ನ ಹೂವು, ಎಲೆ ಇತ್ಯಾದಿ ಎಲ್ಲವನ್ನು ಹಾಕುತ್ತಾರೆ. ತಂದೆಯ ದೃಷ್ಟಿ ಹೂವುಗಳ ಕಡೆ ಹೋಗುತ್ತದೆ. ಇಂತಹ ಆತ್ಮ ಬಹಳ ಚೆನ್ನಾಗಿದೆ, ಬಹಳ ಸರ್ವಿಸ್ ಮಾಡುತ್ತದೆ ಎಂದು ಹೇಳುತ್ತಾರೆ. ಆತ್ಮ ಅಭಿಮಾನಿಯಲ್ಲಿದ್ದು ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಎಲ್ಲಿಯೇ ಸರ್ವೀಸನ್ನು ನೋಡಿದರೂ ಅಲ್ಲಿಗೆ ಓಡಿ ಹೋಗುತ್ತಾರೆ. ಮತ್ತು ಸಹ ಬೆಳಗ್ಗೆ ಎದ್ದು ನೆನಪಿನಲ್ಲಿ ಕುಳಿತುಕೊಂಡಾಗ ಯಾರನ್ನು ನೆನಪು ಮಾಡಬಹುದು? ಶಿವಬಾಬಾ ಪರಮಧಾಮದಲ್ಲಿ ನೆನಪಿಗೆ ಬರುತ್ತಾರೋ ಅಥವಾ ಮಧುಬನದಲ್ಲಿ ನೆನಪಿಗೆ ಬರುತ್ತಾರೋ? ಬಾಬನ ನೆನಪು ಬರುತ್ತದಲ್ಲವೇ? ಇವರಲ್ಲಿ ಶಿವಬಾಬಾ ಇದ್ದಾರೆ, ಏಕೆಂದರೆ ತಂದೆ ಅಂತೂ ಈಗ ಕೆಳಗೆ ಬಂದಿದ್ದಾರೆ. ಮುರಳಿಯನ್ನು ನುಡಿಸಲು ಕೆಳಗೆ ಬಂದಿದ್ದಾರೆ. ಇವರಿಗೆ ತಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಇರುವುದಿಲ್ಲ. ಅಲ್ಲಿ ಹೋಗಿ ಏನು ಮಾಡುವರು? ಈ ತನುವಿನಲ್ಲಿಯೇ ಪ್ರವೇಶ ಮಾಡುತ್ತಾರೆ. ಅಂದ ಮೇಲೆ ಖಂಡಿತ ಮೊದಲು ಶರೀರ ನೆನಪಿಗೆ ಬರುತ್ತದೆ, ಅನಂತರ ಆತ್ಮ. ಇವರ ಶರೀರದಲ್ಲಿ ಯಾವ ಆತ್ಮ ಇದೆಯೋ ಇವರು ಅನನ್ಯ ಉತ್ತಮವಾಗಿದ್ದಾರೆ. ಇವರಿಗೆ ಸರ್ವೀಸ್ನ ಹೊರತಾಗಿ ಏನೂ ಹೊಳೆಯುವುದಿಲ್ಲ. ಬಹಳ ಮಧುರರಾಗಿದ್ದಾರೆ. ಬಾಬಾ ಕುಳಿತಿರುತ್ತಾರೆ, ಎಲ್ಲರನ್ನೂ ನೋಡುತ್ತಿರುತ್ತಾರೆ. ಈ ಹೆಣ್ಣು ಮಗು ಬಹಳ ಒಳ್ಳೆಯದು, ಹೆಚ್ಚು ನೆನಪು ಮಾಡುತ್ತದೆ. ವಿಕಾರಕ್ಕಾಗಿ ಬಂಧನದ ಹೆಣ್ಣು ಮಕ್ಕಳಿಗೆ ಎಷ್ಟೊಂದು ಪೆಟ್ಟು ಹೊಡೆಯುತ್ತಾರೆ. ಎಷ್ಟು ಪ್ರೀತಿಯಿಂದ ನೆನಪು ಮಾಡುತ್ತಿರಬಹುದು. ಯಾವಾಗ ಬಹಳ ನೆನಪು ಮಾಡುತ್ತಾರೆಯೋ ಆಗ ಖುಷಿಯ ಆನಂದದ ಬಾಷ್ಪ ಸುರಿಯುತ್ತದೆ. ಕೆಲವೊಮ್ಮೆ ಆ ಕಂಬನಿ ಬಿದ್ದು ಹೋಗುತ್ತದೆ.
ಬಾಬಾರವರಿಗೆ ಬೇರೆ ಯಾವ ಕೆಲಸ ಇದೆ? ಎಲ್ಲರನ್ನೂ ನೆನಪು ಮಾಡುತ್ತಾರೆ. ಬಹಳ ಹೆಣ್ಣು ಮಕ್ಕಳು ನೆನಪಿಗೆ ಬರುತ್ತಾರೆ. ಇಂಥವರ ಆತ್ಮನಲ್ಲಿ ತಾಕತ್ತು ಇಲ್ಲ. ತಂದೆಯನ್ನು ನೆನಪು ಮಾಡುವುದಿಲ್ಲ, ಯಾರಿಗೂ ಸುಖ ಕೊಡುವುದಿಲ್ಲ. ಇವರು ತನ್ನದೇ ಕಲ್ಯಾಣ ಮಾಡುವುದಿಲ್ಲ. ತಂದೆ ಅಂತೂ ಇದನ್ನೇ ಪರಿಶೀಲನೆ ಮಾಡುತ್ತಿರುತ್ತಾರೆ. ನೆನಪು ಮಾಡುವುದು ಅಂದರೆ ಸಕಾಶ್ ಕೊಡುವುದು. ಆತ್ಮನ ಸಂಬಂಧ ಪರಮಾತ್ಮನ ಜೊತೆ ಇರುತ್ತದಲ್ಲವೇ? ಮಕ್ಕಳು ಹೆಚ್ಚು ಯೋಗದಲ್ಲಿರುವ ಒಂದು ದಿನವೂ ಬರುವುದಿದೆ. ಇವರೂ ಸಹ ಯಾರನ್ನಾದರೂ ನೆನಪು ಮಾಡಿದರೆ ತಕ್ಷಣ ಸಾಕ್ಷಾತ್ಕಾರವಾಗುತ್ತದೆ. ಆತ್ಮವಂತೂ ಚಿಕ್ಕ ಬಿಂದು ಆಗಿದೆ. ಸಾಕ್ಷಾತ್ಕಾರ ಆದರೂ ಸಹ ಯಾರೂ ಅರ್ಥ ಮಾಡಿಕೊಳ್ಳಲಾರರು. ಮತ್ತೂ ಸಹ ಶರೀರವೇ ನೆನಪಿಗೆ ಬರುತ್ತದೆ. ಆತ್ಮ ಚಿಕ್ಕದಾಗಿದೆ, ಆದರೆ ನೆನಪು ಮಾಡಿದಾಗ ಅವರ ಆತ್ಮ ಪಾವನವಾಗುತ್ತದೆ. ಹೂದೋಟದಲ್ಲಿ ವಿಧ ವಿಧದ ಹೂವು ಇರುತ್ತದೆ. ಬಾಬಾರವರು ಸಹ ಇವರು ಬಹಳ ಒಳ್ಳೆಯ ಸುಗಂಧಭರಿತ ಹೂವಾಗಿದ್ದಾರೆ, ಇವರು ಅಷ್ಟಾಗಿ ಆಗಿಲ್ಲ ಎಂದು ನೋಡುತ್ತಾರೆ. ಅಂದ ಮೇಲೆ ಪದವಿಯೂ ಸಹ ಕಡಿಮೆ ಆಗುತ್ತದೆ. ಬಾಬಾರವರಿಗೆ ಯಾರು ಸಹಯೋಗಿಯಾಗುತ್ತಾರೆ ಅವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಅವರೂ ಕೂಡ ತಂದೆಯನ್ನು ನೆನಪು ಮಾಡುತ್ತಾರೆ. ಬ್ರಾಹ್ಮಣರಿಂದ ವರ್ಗಾವಣೆಯಾಗಿ ದೇವತೆ ಆಗುತ್ತಾರೆ. ಇವರು ದೈವಿ ಹೂವಾಗಿದ್ದಾರೋ ಅಥವಾ ಆಸುರಿ ಹೂವಾಗಿದ್ದಾರೋ ಎಂಬ ಈ ವರ್ಣನೆಯನ್ನು ಸಂಗಮದಲ್ಲಿಯೇ ಮಾಡಬಹುದು. ಹೂವಂತೂ ಎಲ್ಲರೂ ಆಗಿದ್ದಾರೆ, ಆದರೆ ವೈವಿಧ್ಯತೆ ಬಹಳ ಇದೆ. ಬಾಬಾರವರು ಸಹ ನೆನಪು ಮಾಡುತ್ತಿರುತ್ತಾರೆ. ಶಿಕ್ಷಕರು ತನ್ನ ವಿದ್ಯಾರ್ಥಿಯನ್ನು ನೆನಪು ಮಾಡುತ್ತಾರಲ್ಲವೇ? ಇವರು ಕಡಿಮೆ ಓದುತ್ತಾರೆ. ಅಂತರಾಳದಿಂದಂತೂ ಓದಿ ತಿಳಿದುಕೊಳ್ಳಬೇಕು ತಾನೇ. ಇವರು ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ತಂದೆಯಂತೂ ಆಗಿಯೇ ಇದ್ದಾರೆ. ಶಿಕ್ಷಕತನ ಹೆಚ್ಚು ಸಮಯ ನಡೆಯುತ್ತದೆ. ಶಿಕ್ಷಕನಂತೂ ಪ್ರತಿನಿತ್ಯ ಓದಿಸಬೇಕು. ಈ ವಿದ್ಯೆಯ ತಾಕತ್ತಿನಿಂದ ಆ ಪದವಿಯನ್ನು ಪಡೆಯುತ್ತೀರಿ. ಬೆಳಗ್ಗೆ ನೀವೆಲ್ಲ ಆತ್ಮರೂಪಿ ಸಹೋದರರು ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ. ಅದು ನೆನಪಿನ ಸಬ್ಜೆಕ್ಟ್ ಆಗಿದೆ. ಅನಂತರ ಮುರಳಿ ನಡೆಯುತ್ತದೆ, ಅದು ವಿದ್ಯೆಯ ಸಬ್ಜೆಕ್ಟ್ ಆಗಿದೆ. ಮುಖ್ಯವಾಗಿರುವುದೇ ಯೋಗ ಮತ್ತು ವಿದ್ಯೆ. ಅದಕ್ಕೆ ಜ್ಞಾನ ಮತ್ತು ವಿಜ್ಞಾನ ಎಂದು ಹೇಳಬಹುದು. ಇದು ಜ್ಞಾನ ವಿಜ್ಞಾನ ಭವನ ಆಗಿದೆ. ಇಲ್ಲಿ ತಂದೆ ಬಂದು ಕಲಿಸುತ್ತಾರೆ. ಜ್ಞಾನದಿಂದ ಪೂರ್ಣ ಸೃಷ್ಟಿಯ ಜ್ಞಾನ ಸಿಗುತ್ತದೆ. ವಿಜ್ಞಾನ ಅಂದರೆ ನೀವು ಯೋಗದಲ್ಲಿರುತ್ತೀರಿ, ಅದರಿಂದ ನೀವು ಪಾವನರಾಗುತ್ತೀರಿ. ನಿಮಗೆ ಅರ್ಥದ ಬಗ್ಗೆ ಗೊತ್ತಿದೆ. ತಂದೆ ಮಕ್ಕಳನ್ನು ನೋಡುತ್ತಿರುತ್ತಾರೆ. ಆತ್ಮಾಭಿಮಾನಿ ಆಗುವುದರಿಂದಲೇ ಭೂತ ಹೊರಬರುತ್ತವೆ. ಎಲ್ಲ ಭೂತ ತಕ್ಷಣ ಹೊರಬರುತ್ತದೆ ಎಂದಲ್ಲ.
ಲೆಕ್ಕಾಚಾರ ಯಾವಾಗ ಚುಕ್ತವಾಗುತ್ತದೆ, ಅನಂತರ ನಡವಳಿಕೆಗನುಸಾರವಾಗಿ ಪದವಿಯನ್ನು ಪಡೆಯುತ್ತೀರಿ. ಕ್ಲಾಸ್ ಟ್ರಾನ್ಸ್ಫರ್ ಆಗುತ್ತದೆ. ಈ ಜಗತ್ತಿನ ಟ್ರಾನ್ಸ್ಫರ್ ಕೆಳಗೆ ಹೋಗುತ್ತಲಿದೆ ಹಾಗೂ ನಿಮ್ಮದು ಮೇಲೆ ಹೋಗುತ್ತಿದೆ. ಎಷ್ಟೊಂದು ಅಂತರವಿದೆ. ಅವರು ಕಲಿಯುಗಿ ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತಾ ಹೋಗುತ್ತಾರೆ ಹಾಗೂ ನೀವು ಪುರುಷೋತ್ತಮ ಸಂಗಮಯುಗಿ ಮೆಟ್ಟಿಲನ್ನು ಮೇಲೆ ಹತ್ತುತ್ತಾ ಹೋಗುತ್ತೀರಿ. ಜಗತ್ತಂತೂ ಇದೇ ಆಗಿದೆ, ಕೇವಲ ಬುದ್ಧಿಯ ಕೆಲಸವಾಗಿದೆ. ನಾವು ಸಂಗಮಯುಗಿ ಆಗಿದ್ದೇವೆಂದು ನೀವು ಹೇಳುತ್ತೀರಿ. ಪುರುಷೋತ್ತಮರನ್ನಾಗಿ ಮಾಡಲು ತಂದೆ ಬರಬೇಕಾಗುತ್ತದೆ. ನಿಮಗಾಗಿ ಈಗ ಪುರುಷೋತ್ತಮ ಸಂಗಮಯುಗ ಇದೆ. ಉಳಿದಿರುವವರೆಲ್ಲ ಘೋರ ಅಂಧಕಾರದಲ್ಲಿದ್ದಾರೆ. ಭಕ್ತಿಯನ್ನು ಅವರು ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ, ಏಕೆಂದರೆ ಅವರುಗಳಿಗೆ ಜ್ಞಾನದ ಬಗ್ಗೆ ಗೊತ್ತೇ ಇಲ್ಲ. ನಿಮಗೆ ಈಗ ಜ್ಞಾನ ಸಿಕ್ಕಿದೆ, ಆದ್ದರಿಂದ ನೀವು ತಿಳಿದುಕೊಳ್ಳುತ್ತೀರಿ. ಒಂದು ಚಿಟಕಿ ಜ್ಞಾನದಿಂದ ಅರ್ಧ ಕಲ್ಪಕ್ಕಾಗಿ ನಾವು ಮೇಲಕ್ಕೆ ಹೋಗುತ್ತೇವೆ. ಅನಂತರ ಅಲ್ಲಿ ಜ್ಞಾನದ ವಿಚಾರ ಸಹ ಇರುವುದಿಲ್ಲ. ಈ ಎಲ್ಲ ಮಾತುಗಳನ್ನು ಮಹಾರಥಿ ಮಕ್ಕಳೇ ಕೇಳಿ ಧಾರಣೆ ಮಾಡಿ ಹಾಗೂ ತಿಳಿಸುತ್ತಿರುತ್ತಾರೆ. ಉಳಿದವರಂತೂ ಇಲ್ಲಿಂದ ಹೋದರೂ ಮತ್ತು ಸಮಾಪ್ತಿ. ಕರ್ಮ, ಅಕರ್ಮ, ವಿಕರ್ಮದ ರಹಸ್ಯವನ್ನು ಭಗವಂತನೇ ತಿಳಿಸುತ್ತಾರೆ. ಇದು ಕಲ್ಪದ ಸಂಗಮಯುಗವಾಗಿದೆ. ಹಳೆಯ ಜಗತ್ತು ಸಮಾಪ್ತಿ ಆಗಬೇಕಿದ್ದಾಗ ಹೊಸ ಜಗತ್ತಿನ ಸ್ಥಾಪನೆ ಆಗಬೇಕು. ವಿನಾಶ ಸನ್ಮುಖದಲ್ಲಿ ನಿಂತಿದೆ. ನೀವು ಸಂಗಮಯುಗದಲ್ಲಿ ನಿಂತಿದ್ದೀರಿ ಹಾಗೂ ಮನುಷ್ಯರಿಗಾಗಿ ಕಲಿಯುಗ ನಡೆಯುತ್ತಲಿದೆ. ಎಷ್ಟೊಂದು ಘೋರ ಅಂಧಕಾರವಿದೆ. ಬೀಳುತ್ತಲೇ ಇರುತ್ತಾರೆ. ಕೆಲವರಂತೂ ಬೀಳಿಸುವುದಕ್ಕೆ ನಿಮಿತ್ತರೂ ಆಗುತ್ತಾರೆ. ಅವರು ರಾವಣ ಆಗಿದ್ದಾರೆ. ವಾಸ್ತವದಲ್ಲಿ ಈ ಸಭೆಯಲ್ಲಿ ಯಾರೇ ಪತಿತರು ಕುಳಿತುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಪತಿತರು ವಾತಾವರಣವನ್ನು ಹಾಳು ಮಾಡುತ್ತಾರೆ. ಒಂದು ವೇಳೆ ಯಾರಾದರೂ ಬಚ್ಚಿಟ್ಟುಕೊಂಡು ಬಂದು ಕುಳಿತರೆ ಅವರಿಗೆ ಪೆಟ್ಟು ಬೀಳುತ್ತದೆ, ಪೂರ್ಣ ಬಿದ್ದು ಹೋಗುತ್ತಾರೆ. ಈಶ್ವರಿಯ ಸಭೆಯಲ್ಲಿ ಯಾವುದೇ ದೈತ್ಯ ಬಂದು ಕುಳಿತುಕೊಂಡರೆ ತಕ್ಷಣ ಗೊತ್ತಾಗುತ್ತದೆ. ಕಲ್ಲು ಬುದ್ಧಿಯಂತೂ ಆಗಿಯೇ ಇದೆ, ಉಳಿದಿರುವುದು ಸಹ ಕಲ್ಲು ಬುದ್ಧಿಯಾಗುತ್ತದೆ. ನೂರು ಪಟ್ಟು ಶಿಕ್ಷೆ ಆಗುತ್ತದೆ. ತನಗೇ ನಷ್ಟವನ್ನುಂಟು ಮಾಡಿಕೊಳ್ಳುತ್ತಾರೆ. ಇವರಿಗೆ ಗೊತ್ತಾಗುತ್ತದೆಯೋ ಇಲ್ಲವೋ ನಾವು ನೋಡುತ್ತೇವೆ ಎಂದು ಹೇಳುತ್ತಾರೆ. ನಮಗೇನಾಗಬೇಕು? ಯಾರು ಮಾಡುತ್ತಾರೋ ಅವರು ಪಡೆಯುತ್ತಾರೆ. ನಮಗೆ ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ.
ತಂದೆಯೊಂದಿಗೆ ಸದಾಕಾಲ ಸತ್ಯವಾಗಿರಬೇಕು. ಸತ್ಯವಂತೂ ನರ್ತನ ಮಾಡುತ್ತದೆ ಎಂದು ಹೇಳುತ್ತಾರೆ. ಸತ್ಯವಾಗಿರುತ್ತೀರೆಂದರೆ ನಿಮ್ಮ ರಾಜಧಾನಿಯಲ್ಲಿಯೂ ನರ್ತನ ಮಾಡುತ್ತೀರಿ. ತಂದೆ ಇರುವುದೇ ಟ್ರೂತ್ ಅಂದರೆ ಸತ್ಯವಾಗಿ. ಅಂದ ಮೇಲೆ ಮಕ್ಕಳು ಸಹ ಟ್ರೂತ್ ಆಗಬೇಕು. ಶಿವಬಾಬಾ ಎಲ್ಲಿದ್ದಾರೆ ಎಂದು ಬಾಬಾ ಕೇಳುತ್ತಾರೆ. ಇವರಲ್ಲಿದ್ದಾರೆ. ಪರಮಧಾಮವನ್ನು ಬಿಟ್ಟು ದೂರ ದೇಶದಲ್ಲಿರುವಂಥವರು ಪರದೇಶದಲ್ಲಿ ಬಂದಿದ್ದಾರೆಂದು ಹೇಳುತ್ತಾರೆ. ಅವರಂತೂ ಈಗ ಬಹಳ ಸರ್ವಿಸ್ ಮಾಡಬೇಕು. ತಂದೆ ಹೇಳುತ್ತಾರೆ, ನಾನು ಹಗಲು ರಾತ್ರಿ ಇಲ್ಲಿ ಸರ್ವಿಸ್ ಮಾಡಬೇಕಾಗುತ್ತದೆ. ಸಂದೇಶಿಯರಿಗೆ, ಭಕ್ತರುಗಳಿಗೆ ಸಾಕ್ಷಾತ್ಕಾರ ಮಾಡಿಸಬೇಕಾಗುತ್ತದೆ. ಇಲ್ಲಿಯೇ ಇರಬೇಕು. ಅಲ್ಲಂತೂ ಯಾವುದೇ ಸರ್ವಿಸ್ ಇಲ್ಲ. ಸರ್ವಿಸ್ನ ಹೊರತಾಗಿ ಬಾಬಾರವರಿಗೆ ಸುಖ ಸಿಗುವುದಿಲ್ಲ. ಇಡೀ ಜಗತ್ತಿನ ಸರ್ವಿಸ್ ಮಾಡಬೇಕು. ಬಾಬಾ ಬನ್ನಿ ಎಂದು ಎಲ್ಲರೂ ಕೂಗುತ್ತಾರೆ. ನಾನು ಈ ರಥದಲ್ಲಿ ಬಂದಿದ್ದೇನೆ ಎಂದು ಹೇಳುತ್ತಾರೆ. ಅವರುಗಳು ನಂತರ ಕುದುರೆಯ ಗಾಡಿಯನ್ನು ಮಾಡಿಬಿಟ್ಟಿದ್ದಾರೆ. ಕುದುರೆಯ ಗಾಡಿಯಲ್ಲಿ ಈಗ ಶ್ರೀಕೃಷ್ಣ ಹೇಗೆ ಕೂರುವನು? ಕುದುರೆ ಗಾಡಿಯ ಮೇಲೆ ಕುಳಿತುಕೊಳ್ಳುವುದಕ್ಕೆ ಆಸಕ್ತಿ ಇರುತ್ತದೆ ಎಂದೂ ಅಲ್ಲ. ಸಂಗಮದಲ್ಲಿಯೇ ದೇಹಿ ಅಭಿಮಾನಿ ಮತ್ತು ದೇಹ ಅಭಿಮಾನಿಯಾಗುವ ವಿಚಾರ ಬರುತ್ತದೆ. ಮತ್ತು ತಂದೆಯ ಹೊರತಾಗಿ ಈ ವಿಚಾರಗಳನ್ನು ಮತ್ಯಾರೂ ತಿಳಿಸುವುದಕ್ಕೂ ಸಾಧ್ಯವಿಲ್ಲ. ನೀವು ಸಹ ಈಗ ತಿಳಿದುಕೊಂಡಿದ್ದೀರಿ, ಮೊದಲು ತಿಳಿದುಕೊಂಡಿರಲಿಲ್ಲ. ಯಾವುದಾದರೂ ಗುರು ಕಲಿಸಿದರೇನು? ಗುರುವನ್ನಂತೂ ಬಹಳ ಮಾಡಿಕೊಂಡಿದ್ದಾರೆ, ಯಾರೊಬ್ಬರೂ ಕಲಿಸಲಿಲ್ಲ. ಬಹಳ ಜನರು ಗುರು ಮಾಡಿಕೊಳ್ಳುತ್ತಾರೆ. ಯಾರಿಂದಲಾದರೂ ಶಾಂತಿ ಮಾರ್ಗ ಸಿಗಲಿ ಎಂದು ತಿಳಿಯುತ್ತಾರೆ. ತಂದೆ ಹೇಳುತ್ತಾರೆ, ಶಾಂತಿಯ ಸಾಗರನಂತೂ ಒಬ್ಬ ತಂದೆಯೇ ಆಗಿದ್ದಾರೆ. ಅವರು ಜೊತೆ ಕರೆದೊಯ್ಯುತ್ತಾರೆ. ಸುಖಧಾಮ ಶಾಂತಿಧಾಮದ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಕಲಿಯುಗದಲ್ಲಿ ಶೂದ್ರವರ್ಣ ಇದೆ, ಪುರುಷೋತ್ತಮ ಸಂಗಮದಲ್ಲಿ ಬ್ರಾಹ್ಮಣ ವರ್ಣ ಇದೆ. ನಿಮ್ಮ ಹೊರತಾಗಿ ಈ ವರ್ಣಗಳ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಇಲ್ಲಂತೂ ಕೇಳುತ್ತಾರೆ. ಹೊರಗೆ ಹೋಗುವುದರಿಂದ ಎಲ್ಲವನ್ನು ಮರೆತು ಹೋಗುತ್ತಾರೆ, ಧಾರಣೆ ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ಎಲ್ಲಿಗೆ ಹೋಗಿ ಬ್ಯಾಡ್ಜ್ ಹಾಕಿರಲಿ, ಇದರಲ್ಲಿ ನಾಚಿಕೆಯ ವಿಚಾರ ಇಲ್ಲ. ಇದನ್ನಂತೂ ಬಾಬಾರವರು ಬಹಳ ಕಲ್ಯಾಣಕ್ಕಾಗಿ ಮಾಡಿಸಿದ್ದಾರೆ. ಯಾರಿಗಾದರೂ ಇದರ ಬಗ್ಗೆ ತಿಳಿಸಿಕೊಟ್ಟು ಇದನ್ನು ಕೊಡಿ. ಯಾರಾದರೂ ಬುದ್ಧಿವಂತರಾಗಿದ್ದರೆ ಇದಕ್ಕಾಗಿ ನಿಮಗೆ ಖರ್ಚಾಗಿರಬೇಕೆಂದು ಹೇಳುತ್ತಾರೆ. ಖರ್ಚಂತೂ ಇದ್ದೇ ಇದೆ, ಬಡವರಿಗಾಗಿ ಫ್ರೀ ಎಂದು ಹೇಳಿ. ಅವರು ಧಾರಣೆ ಮಾಡಿಕೊಂಡರೆ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಬಡವರ ಬಳಿ ಹಣವೇ ಇಲ್ಲವೆಂದರೆ ಏನು ಮಾಡುವರು? ಕೆಲವರ ಬಳಿ ಹಣ ಇದೆ, ಆದರೆ ಜಿಪುಣರಾಗಿದ್ದಾರೆ. ಇವರು ಪ್ರಾಕ್ಟಿಕಲ್ನಲ್ಲಿ ದಾನ ಮಾಡಿ ತೋರಿಸಿದ್ದಾರೆ. ಎಲ್ಲವನ್ನೂ ಮಾತೆಯರ ಕೈಗೆ ಒಪ್ಪಿಸಿಬಿಟ್ಟರು.
ನೀವು ಎಲ್ಲವನ್ನು ಸಂಭಾಲನೆ ಮಾಡಿ, ಏಕೆಂದರೆ ಕೊನೆಗೆ ಏನೂ ನೆನಪಿಗೆ ಬರದಿರಲಿ ಎಂಬ ಈ ಜ್ಞಾನ ಈಗ ಸಿಕ್ಕಿದೆ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಿಸುತ್ತಾರೆಯೋ, ದೊಡ್ಡ ಬಿಲ್ಡಿಂಗ್ಸ್ ಮುಂತಾದವು ಇದ್ದರೆ ಅವಶ್ಯವಾಗಿ ನೆನಪಿಗೆ ಬರುತ್ತದೆ. ಆದರೆ ಸ್ವಲ್ಪವೇ ಜ್ಞಾನ ಕೇಳಿದರೂ ಪ್ರಜೆಯಲ್ಲಿ ಖಂಡಿತ ಬರುತ್ತಾರೆ. ತಂದೆಯಂತೂ ಬಡವರ ಬಂಧುವೇ ಆಗಿದ್ದಾರೆ. ಕೆಲವರ ಬಳಿ ಹಣ ಇರುತ್ತದೆ, ಆದರೂ ಸಹ ಜಿಪುಣರಾಗಿರುತ್ತಾರೆ. ಮೊದಲ ವಾರಸುದಾರನಂತೂ ಶಿವಬಾಬಾ ಆಗಿದ್ದಾರೆಂದು ತಿಳಿಯುತ್ತಾರೆ ಎಂದಲ್ಲ. ಭಗವಂತ ಭಕ್ತಿ ಮಾರ್ಗದಲ್ಲಿಯೂ ವಾರಸುದಾರನಾಗಿದ್ದಾನೆ. ಈಶ್ವರಾರ್ಥವಾಗಿ ಕೊಡುತ್ತಾರೆ. ಕೊಡುವುದಕ್ಕೆ ಅವರೇನಾದರೂ ಕಂಗಾಲರಾಗಿದ್ದಾರೆಯೇ? ಈಶ್ವರನ ಹೆಸರಿನಲ್ಲಿ ಕೊಟ್ಟರೆ ಈಶ್ವರ ಪ್ರತಿಫಲದಲ್ಲಿ ಕೊಡುತ್ತಾನೆಂದು ತಿಳಿಯುತ್ತಾರೆ. ಮತ್ತೊಂದು ಜನ್ಮದಲ್ಲಿ ಸಿಗುವುದಂತೂ ಇದೆ. ದಾನ ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುತ್ತದೆ ಎಂದು ಹೇಳುತ್ತಾರೆ. ತಂದೆಗೆ ಎಲ್ಲವನ್ನೂ ಕೊಟ್ಟು ಬಿಟ್ಟಾಯಿತು. ಶರೀರ, ಮಿತ್ರ ಸಂಬಂಧಿ ಇತ್ಯಾದಿ ಎಲ್ಲವನ್ನೂ ಬಾಬಾರವರಿಗೆ ಅರ್ಪಣೆ ಮಾಡಿಬಿಟ್ಟಾಯಿತು. ಎಲ್ಲವೂ ನಿಮ್ಮದಾಗಿದೆ. ಈ ಸಮಯ ಪೂರ್ಣ ಜಗತ್ತಿನ ಮೇಲೆ ಗ್ರಹಣ ಹಿಡಿದಿದೆ. ಒಂದು ಕ್ಷಣದಲ್ಲಿ ಹೇಗೆ ಈ ಗ್ರಹಣ ಬಿಟ್ಟು ಹೋಗುತ್ತದೆ? ಹೇಗೆ ಕಪ್ಪಿನಿಂದ ಸುಂದರರಾಗುತ್ತೇವೆ? ಇದನ್ನು ಈಗ ನೀವೇ ತಿಳಿದುಕೊಂಡಿದ್ದೀರಿ, ಅನಂತರ ಅನ್ಯರಿಗೂ ತಿಳಿಸುತ್ತೀರಿ. ನಾವು ಅಂತರಾಳದಲ್ಲಿ ತಿಳಿದಿದ್ದೇವೆ, ಆದರೆ ಯಾರಿಗೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ಯಾರು ಹೇಳುತ್ತಾರೆಯೋ ಅವರು ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ತಂದೆ ಹೇಳುತ್ತಾರೆ, ದಾನ ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುತ್ತದೆ. ನಾನು ನಿಮಗೆ ಅವಿನಾಶಿ ರತ್ನ ಕೊಡುತ್ತೇನೆ, ಅದನ್ನು ಎಲ್ಲರಿಗೂ ಕೊಡುತ್ತಾ ಸಾಗಿ. ಆಗ ಭಾರತದ ಮೇಲೆ ಹಾಗೂ ಇಡೀ ಜಗತ್ತಿನ ಮೇಲೆ ಯಾವ ರಾಹುವಿನ ಗ್ರಹಣ ಕುಳಿತಿದೆ ಅದು ಇಳಿದು ಹೋಗುತ್ತದೆ ಮತ್ತು ಬೃಹಸ್ಪತಿಯ ದಶೆ ಬರುತ್ತದೆ. ಬೃಹಸ್ಪತಿಯ ದಶೆ ಎಲ್ಲದಕ್ಕಿಂತಲೂ ಒಳ್ಳೆಯದಾಗಿದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ವಿಶೇಷವಾಗಿ ಭಾರತ ಹಾಗೂ ಇಡೀ ಜಗತ್ತಿನ ಮೇಲೆ ರಾಹುವಿನ ದಶೆ ಹಿಡಿದಿದೆ. ಅದು ಹೇಗೆ ಬಿಟ್ಟು ಹೋಗುತ್ತದೆ? ಇವರಂತೂ ತಂದೆ ಅಲ್ಲವೇ? ತಂದೆ ನಿಮ್ಮಿಂದ ಹಳೆಯದನ್ನು ತೆಗೆದುಕೊಂಡು ಹೊಸದು ಕೊಡುತ್ತಾರೆ. ಇದಕ್ಕೆ ಬೃಹಸ್ಪತಿ ದಶೆ ಎನ್ನಲಾಗುತ್ತದೆ. ಮುಕ್ತಿಧಾಮದಲ್ಲಿ ಹೋಗುವವರಿಗಾಗಿ ಬೃಹಸ್ಪತಿ ದಶೆ ಎನ್ನುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
ಒಂದು, ಸದಾ ಖುಷಿಯಲ್ಲಿ ನರ್ತನ ಮಾಡಲು ಸತ್ಯ ತಂದೆಯೊಂದಿಗೆ ಸದಾ ಸತ್ಯವಾಗಿರಬೇಕು, ಏನನ್ನು ಬಚ್ಚಿಡಬಾರದು. ಎರಡು, ತಂದೆ ಯಾವ ಅವಿನಾಶಿ ರತ್ನ ಕೊಡುತ್ತಾರೆ ಅದನ್ನು ಎಲ್ಲರಿಗೂ ಹಂಚಬೇಕು. ಸತ್ಯ ಸತ್ಯ ಶಿವಬಾಬನನ್ನು ತನ್ನ ವಾರಸುದಾರನನ್ನಾಗಿ ಮಾಡಿಕೊಂಡು ಎಲ್ಲವನ್ನು ಸಫಲ ಮಾಡಬೇಕು. ಇದರಲ್ಲಿ ಜಿಪುಣರಾಗಬಾರದು. ವರದಾನ: ಬಿಂದು ಮತ್ತು ಹನಿಯ ಮಹತ್ವವನ್ನು ತಿಳಿದು ತನ್ನ ಶ್ರೇಷ್ಠ ಸ್ಥಿತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ. ಬಿಂದು ಮತ್ತು ಹನಿಯ ಮಹತ್ವವನ್ನು ತಿಳಿದು ತನ್ನ ಶ್ರೇಷ್ಠ ಸ್ಥಿತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ. ಶಿವ ಪರಮಾತ್ಮನ ಪೂಜೆಯಲ್ಲಿ ಒಂದು ಬಿಂದುವಿನ ವಿಶೇಷತೆ ಇದೆ, ಮತ್ತೊಂದು ಹನಿ ಹನಿಯ ವಿಶೇಷತೆ ಇದೆ. ಎರಡರದ್ದು ತನ್ನ ಮಹತ್ವವಿದೆ. ಆತ್ಮ, ಪರಮಾತ್ಮ ಮತ್ತು ಪ್ರಕೃತಿಯ ಈ ಆಟ ಅಂದರೆ ಡ್ರಾಮಾ ಮೂರರ ಜ್ಞಾನ ಪ್ರಾಕ್ಟಿಕಲ್ ಜೀವನದಲ್ಲಿ ಬಿಂದುವೇ ಅನುಭವವಾಗುತ್ತದೆ ಮತ್ತು ಶುದ್ಧ ಸಂಕಲ್ಪಗಳ ಸ್ಮೃತಿ ಹನಿಯಾಗಿದೆ. ಇದರಿಂದ ಮಿಲನದ ಸಿದ್ಧಿಯ ಅನುಭವವಾಗುತ್ತದೆ. ಆತ್ಮೀಯ ವಾರ್ತಾಲಾಪದಲ್ಲಿ ಪ್ರಾಪ್ತಿಗಳ ಶೀತಲ ಹನಿ ತಂದೆಯ ಮೇಲೆ ಹಾಕುತ್ತೀರಿ. ಇದರಿಂದಲೇ ಶ್ರೇಷ್ಠ ಸ್ಥಿತಿ ಆಗುತ್ತದೆ. ಇದರ ನೆನಪಾರ್ಥ ಭಕ್ತಿಯಲ್ಲಿಯೂ ನಡೆದು ಬರುತ್ತದೆ. ಸ್ಲೋಗನ್: ಹೆಚ್ಚು ಮಾತನಾಡುವುದರಿಂದ ಬುದ್ಧಿಯ ಎನರ್ಜಿ ಅಂದರೆ ಶಕ್ತಿ ಕಡಿಮೆ ಆಗುತ್ತದೆ. ಆದ್ದರಿಂದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾತನಾಡಿ. ಹೆಚ್ಚು ಮಾತನಾಡುವುದರಿಂದ ಬುದ್ಧಿಯ ಎನರ್ಜಿ ಅಂದರೆ ಶಕ್ತಿ ಕಡಿಮೆ ಆಗುತ್ತದೆ. ಆದ್ದರಿಂದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಮಾತನಾಡಿ.
ಓಂ ಶಾಂತಿ.